ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಬಂದು ಎಲ್ಲೆಡೆ ಕೂಡ ಚರ್ಚೆ ಆಗ್ತಾ ಇದೆ congress ಘೋಷಣೆ ಮಾಡಿರುವಂತ 5 ಗ್ಯಾರಂಟಿಗಳನ್ನ ಬಂದ್ ಮಾಡಿ ಅಂತ. ಸೊ ಇದ್ರಲ್ಲಿ ಇವಾಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, congress ಒಂದು ಹೊಡೆತ ಬಿದ್ದಿರೋದು ಎಲ್ಲಿ ಅಂದ್ರೆ, ಒಂದು ಶಕ್ತಿ ಯೋಜನೆ ಅಂದ್ರೆ ಮಹಿಳೆಯರಿಗೆ ಫ್ರೀ ಬಸ್ ಅಲ್ಲಿ ಒಂದು ಹೊಡೆತ ಬಿದ್ದಿದೆ. ಇನ್ನೊಂದು ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಲ್ಲಿ, ಎರಡರಲ್ಲೂ ಹೊಡೆತ ಬಿದ್ದಿದೆ. ಸೊ ಇವೆರಡನ್ನ ಬಂದ್ ಮಾಡಿ, ಮಹಿಳೆಯರಿಗೆ ಒಂದು ಫ್ರೀ ಬಸ್ ಅನ್ನ ಬಂದ್ ಮಾಡಿ, ಇನ್ ಮುಂದೆ ದುಡ್ಡು ಕೊಟ್ಟು ಓಡಾಡೋ ತರ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದು ಕಡೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, 2000 ರೂಪಾಯಿಯನ್ನ ಸ್ಟಾಪ್ ಮಾಡಿ, ನೀವು ಯಾವುದೇ ಗ್ಯಾರಂಟಿಯನ್ನ ಸ್ಟಾಪ್ ಮಾಡ್ತೀರಾ ಇಲ್ಲ ಗೊತ್ತಿಲ್ಲ, ಆದ್ರೆ ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನೆಯನ್ನ ಸ್ಟಾಪ್ ಮಾಡಿ ಅಂತ ಇದ್ದಾರೆ. ಸೊ ಇವಾಗ ಏನಾಗ್ತಾ ಇದೆ ಅಂದ್ರೆ, ಗೌರ್ಮೆಂಟ್ನವರು 2000 ರೂಪಾಯಿ ಮತ್ತು ಮಹಿಳೆಯರಿಗೆ ಫ್ರೀ ಬಸ್ ಇನ್ ಮುಂದೆ ದುಡ್ಡು ಕೊಟ್ಟು ಓಡಾಡಬೇಕು ಅಂತ ಹೇಳ್ತಿದ್ದಾರೆ. ಸೊ ಹಾಗಾದ್ರೆ ಏನ್ ಚರ್ಚೆ ನಡೀತಾ ಇದೆ ಈಗ ಸರ್ಕಾರದಲ್ಲಿ, ಏನ್ ಚರ್ಚೆಯನ್ನ ಮಾಡ್ತಾ ಇದ್ದಾರೆ? ಆಲ್ಮೋಸ್ಟ್ ಈ ಗ್ಯಾರಂಟಿಗಳನ್ನ ಬಂದ್ ಮಾಡೇ ಬಿಡ್ತಾರ ಅಥವಾ ಇನ್ನೇನು ಒಂದು ಹೊಸ ರೂಲ್ಸ್ ಅನ್ನ ತರ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೇನೆ ಯಾರೇನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಮೊದಲಿಗೆ congress ಪಕ್ಷ ಏನ್ ಅನ್ಕೊಂಡಿತ್ತಪ್ಪ ಅಂದ್ರೆ, ನಮ್ಮ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಒಟ್ಟು 20 ಸ್ಥಾನ ಅಥವಾ ಇನ್ನೂ ಹೆಚ್ಚಿನ ಸ್ಥಾನ ಬರುತ್ತೆ ಅಂತ ಅನ್ಕೊಂಡಿದ್ರು. ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ಏನಾಯ್ತು ಅಂದ್ರೆ, ಅವ್ರಿಗೆ 9 ಸ್ಥಾನಗಳು ಬಂದು ಅವರು ಸೋತೋದ್ರು. ಸೊ ಅದರಿಂದ ಈಗ congress ಪಕ್ಷದಲ್ಲಿ ನಾಯಕರಲ್ಲಿ ಏನಾಗಿದೆ ಅಂದ್ರೆ, ತುಂಬಾನೇ ಒಂದು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ congress ನಾಯಕರು. ಅಂದ್ರೆ ನೀವು congress ಅಲ್ಲಿ ಕೊಟ್ಟಿರುವಂತ ಗ್ಯಾರಂಟಿಗಳು ಜನರಿಗೆ ಯೂಸ್ ಆಗ್ತಾ ಇಲ್ಲ, ಯೂಸ್ ಮಾಡ್ಕೊಂಡ್ರು ಸಹಿತ ಅವರು ನಮ್ಗೆ ಓಟ್ ಹಾಕ್ತಾ ಇಲ್ಲ, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಸೊ ಮಹಿಳೆಯರಿಗೆ ನೀವು ಫ್ರೀ ಬಸ್ ಕೊಟ್ರಿ, ಆದ್ರೆ ಅವರು ಒಂದು ಕೂಡ ಓಟ್ ಹಾಕಿಲ್ಲ ನಮ್ಗೆ. ಮಹಿಳೆಯರೇ ಒಂದು 50% ಇದ್ದಾರೆ ನಮ್ಮ ರಾಜ್ಯದಲ್ಲಿ. ಸೊ ನಮ್ಗೆ ಆ 50% ಓಟ್ ಬಂದಿದ್ರೆ ನಾವು ಗೆಲ್ತಿದ್ವಿ, ಯಾಕೆ ಮಹಿಳೆಯರು ಓಟ್ ಮಾಡಿಲ್ಲ ಅಂತ ಕೇಳ್ತಾ ಇದ್ದಾರೆ. ಸೊ ಈಗ ಶಕ್ತಿ ಯೋಜನೆಯಲ್ಲಿ ಹಲವಾರು ತೊಂದರೆಗಳು ಉಂಟಾಗ್ತಾ ಇದ್ದಾವೆ. ಸೊ ಶಕ್ತಿ ಯೋಜನೆಯಲ್ಲಿ ಹಲವಾರು ತೊಂದರೆಗಳು ಉಂಟಾಗ್ತಾ ಇದ್ದಾವೆ. ಯಾವ ರೀತಿ ಅಂದ್ರೆ, ಒಂದು ಕಡೆ ನೂಕು ನುಗ್ಗಲಾಗೋದು, ಈ ರೀತಿ ಸಾರಿಗೆ ಒಂದು ಇಲಾಖೆಗಂತೂ ತುಂಬಾನೇ ನಷ್ಟ ಆಗ್ತಾ ಇದೆ. ಕಂಡಕ್ಟರ್ ಡ್ರೈವರ್ಗಾಗಿರ್ಬೋದು ತುಂಬಾನೇ ತೊಂದರೆ ಆಗ್ತಾ ಇದೆ. ಎಷ್ಟು ಒಂದು 50 ಕೋಟಿ ಒಂದು ಅಮೌಂಟ್ ಏನಾಗಿದೆ ಅಂದ್ರೆ ಅವ್ರಿಗೆ ಲಾಸ್ ಆಗಿದೆ ಇದುವರೆಗೂ ಒಂದು ವರ್ಷದಿಂದ. ಸೊ ಅದಕ್ಕಾಗಿ ಸಾರಿಗೆ ಇಲಾಖೆ ಏನ್ ಮಾಡ್ತಾ ಇದೆ ಅಂದ್ರೆ, ಇವ್ರಿಗೆ ಬೇಡಿಕೆಯನ್ನ ಇಡ್ತಾ ಇದೆ, ನೀವು ಫ್ರೀ ಬೇಡ ಅಥವಾ ಕಮ್ಮಿ ದರ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇನ್ನೊಂದು ಕಡೆ ಏನ್ ಮಾಡ್ತಾ ಇದ್ದಾರೆ ಒಂದಿಷ್ಟು ಜನ ಅಂದ್ರೆ, ನೀವು ಒಂದು ಶಕ್ತಿ ಯೋಜನೆಯಲ್ಲಿ ಏನು ಮಹಿಳೆಯರಿಗೆ ಫ್ರೀ ಕೊಟ್ಟಿದ್ದೀರಲ್ಲ, ಪುರುಷರೊಬ್ಬರೇ ನಮ್ಗೆ ಅಮೌಂಟ್ ಪೇ ಮಾಡ್ಬೇಕು. ಸೊ ಅವ್ರಿಗೆ ಏನ್ ಮಾಡಿ ಅಂದ್ರೆ, ನೀವು ಇನ್ನು ಹೆಚ್ಚಳ ಮಾಡಿ, ಅಂದ್ರೆ ಟಿಕೆಟ್ ದರದಲ್ಲಿ ಹೆಚ್ಚಳ ಮಾಡಿ ಅಂತ ಈಗ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಎಷ್ಟಪ್ಪ ಅಂದ್ರೆ 14% ನೀವು ಹೆಚ್ಚಳ ಮಾಡಬೇಕು ಒಂದು ಟಿಕೆಟ್ ದರದಲ್ಲಿ ಅಂತ ಕೇಳ್ಕೊಂಡಿದ್ದಾರೆ. ಸೊ ಅದಕ್ಕೆ ಇನ್ನೂ ಕೂಡ ಸರ್ಕಾರ ಒಂದು ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಸೊ ಎಷ್ಟು ದರ ಏರಿಸಬೇಕು ಅಂತ. ಸೊ ಆದ್ರೆ ಇವ್ರು ಬೇಡಿಕೆ ಇಟ್ಟಿರೋದೇನು ಅಂದ್ರೆ 14% ಇಟ್ಟಿದ್ದಾರೆ. ಸೊ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ ಇನ್ನೂ ಕೂಡ ಯಾವುದೇ ತೀರ್ಮಾನ ತೆಗೆದುಕೊಂಡಿಲ್ಲ, ಚರ್ಚೆ ಮಾತ್ರ ನಡೆಸ್ತಾ ಇದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕು, ಶಕ್ತಿ ಯೋಜನೆ ಬಂದ್ ಮಾಡ್ತಾರ ಅಥವಾ ಮಹಿಳೆಯರು ಕೂಡ ಅರ್ಧ ದುಡ್ಡು ಕೊಟ್ಟು ಒಂದು ಹೋಗ್ಬೇಕಾ ಬಸ್ಸಲ್ಲಿ ಅಥವಾ ಪೂರ್ತಿ ದುಡ್ಡು ಕೊಟ್ಟು ಹೋಗ್ಬೇಕಾ ಅನ್ನೋದನ್ನು ಕೂಡ ಅವರು ಚರ್ಚೆ ಮಾಡ್ತಾ ಇದ್ದಾರೆ. ಸೊ ಈ ಲೋಕಸಭಾ ಚುನಾವಣೆಯಲ್ಲಿ ಏನಾದ್ರೂ congress ಗೆದ್ದಿದ್ರೆ ಇನ್ನೂ ಕೂಡ ಹೆಚ್ಚಿನ ಒಂದು ಗ್ಯಾರಂಟಿಗಳು ಬರ್ತಿತ್ತು. ಅದೇ ರೀತಿ ಈ ಗ್ಯಾರಂಟಿಗಳು ಸಹಿತ ಮುಂದುವರಿತಿತ್ತು ಕಡಾಖಂಡಿತವಾಗಿ. ಆದ್ರೆ congressನಲ್ಲಿ ಒಂದು ಇರುವಂತಹ ನಾಯಕರಿಗೆ ಒಂದು ಬೇಸರ ಉಂಟಾಗಿರೋ ಕಾರಣಕ್ಕೆ ಅವರು ಏನ್ ಮಾಡ್ತಿದ್ದಾರೆ ಅಂದ್ರೆ ಈ ಒಂದು ಯೋಜನೆಗಳಿಗೆ ತಡೆಯನ್ನ ಹಿಡಿತಾ ಇದ್ದಾರೆ. ಸೊ ಅದಕ್ಕಾಗಿ ಅವರವರಲ್ಲಿ ಚರ್ಚೆ ಆಗ್ತಾ ಇರೋದ್ರಿಂದ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಶಕ್ತಿ ಯೋಜನೆ ತಡೆ ಹಿಡಿಬೇಕು ಅಂತ ಹೇಳಿದ್ದಾರೆ. ಒಂದು ಕಡೆ ಇದು ಪ್ರಾಬ್ಲಮ್ ಆಗ್ತಾ ಇರೋದು ಸಾರಿಗೆ ಇಲಾಖೆಗೆ ಆಗಿರ್ಬೋದು ಅಥವಾ ಜನರಿಗಾಗಿರ್ಬೋದು. ಸೊ ಇನ್ನೊಂದು ಕಡೆ ಗೃಹಲಕ್ಷ್ಮಿ 2000 ಯಾಕೆ ನಿಲ್ಲಿಸಬೇಕು ಅಂದ್ರೆ ಒಂದು ವರ್ಷಕ್ಕೆ 35 ಕೋಟಿ ಹಾಕ್ಬೇಕು ಒಬ್ರಿಗೆ, ಅಂದ್ರೆ ಗೃಹಲಕ್ಷ್ಮಿಯರಿಗೆ ಹಾಕ್ಬೇಕು ಒಂದೇ ಸ್ಕೀಮ್ಗೆ. ಅಂದ್ರೆ ಈಗ ಗ್ಯಾರಂಟಿ 5 ಗ್ಯಾರಂಟಿ ಇದಾವೆ, ಒಂದು ಗ್ಯಾರಂಟಿ ಗೃಹಲಕ್ಷ್ಮಿಗೆ 35 ಕೋಟಿ ಅಂದ್ರೆ ಇನ್ನು ಅವ್ರು ಒಂದು ವರ್ಷಕ್ಕೆ ಇಷ್ಟು ತರ್ಬೇಕಂದ್ರೆ 5 ವರ್ಷಕ್ಕೆ ಎಷ್ಟು ತರಬೇಕು? ಸೊ ಇದರಿಂದ ಏನಾಗ್ತಿದೆ ಅಂದ್ರೆ ಈಗ ನಾಯಕರಿಗೆ ಏನು ಅನುದಾನ ಒಂದು ಬಿಡುಗಡೆ ಮಾಡ್ತಾರಲ್ವಾ, ಟೆಂಡರ್ ಆಗಿರ್ಬೋದು, ಸೊ ಈ ರೀತಿ ಅನುದಾನ ಬಿಡುಗಡೆ ಮಾಡ್ತಾರಲ್ವಾ ಒಂದು ಪಕ್ಷದ ನಾಯಕರಿಗೆ, ಸೊ ಅದರಲ್ಲಿ ಕಮ್ಮಿ ಮಾಡಿ ಮಾಡಿ ಏನ್ ಮಾಡ್ತಾ ಇದ್ದಾರೆ ಇವರು, ಗೃಹಲಕ್ಷ್ಮಿಗೆ ಅಮೌಂಟ್ ಅನ್ನ ಹಾಕ್ತಾ ಇದ್ದಾರಂತೆ. ಸೊ ಅದರಿಂದ ಅವ್ರು ಏನ್ ಮಾಡ್ತಾ ಇದ್ದಾರೆ, ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಅನುದಾನದಲ್ಲಿ ನೀವು ತೆಗೆದುಕೊಳ್ತೀರಾ, ಸೊ ಇನ್ನೂ ಅನೇಕ ಅನೇಕ ರೀತಿಯಾಗಿ ನೀವು ಅಭಿವೃದ್ಧಿ ಮಾಡೋದನ್ನೆಲ್ಲ ಬಿಟ್ಟು ಇವ್ರಿಗೆ ದುಡ್ಡು ಹಾಕ್ತಾ ಇದ್ದೀರಾ ಅಂತ ಇದರಿಂದ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಗೃಹಲಕ್ಷ್ಮಿನ ನಿಲ್ಲಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ CM Siddaramaiah ಆಗ್ಲಿ ಅಥವಾ DK Shivakumar ಅವರಾಗ್ಲಿ ಇದ್ರ ಬಗ್ಗೆ ಇನ್ನೂ ಕೂಡ ಯಾವುದೇ ಒಂದು ತೀರ್ಮಾನ ತೆಗೆದುಕೊಂಡಿಲ್ಲ, ಆದ್ರೆ ಚರ್ಚೆಯನ್ನ ಮಾತ್ರ ನಡೆಸ್ತಾ ಇದ್ದಾರೆ. ಸೊ ಇನ್ನು ರಾಹುಲ್ ಗಾಂಧಿ ಅವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಕೂಡ ಇದಕ್ಕೆ ತಡೆ ಹಿಡಿತಾ ಇದ್ದಾರೆ. ಯಾವ ರೀತಿ ಅಂದ್ರೆ ಸಿದ್ದರಾಮಯ್ಯಗಾಗಿರ್ಬೋದು ಅಥವಾ DK Shivakumar ಅವರಿಗಾಗಿರ್ಬೋದು ಇದು ಒಂದು ಪ್ರಶ್ನೆಯನ್ನ ಅವರು ಹಾಕ್ತೀನಿ ಅಂತ ಹೇಳಿದ್ದಾರೆ. ಏನಪ್ಪಾ ಅಂದ್ರೆ ನಾವು ನಿಮ್ಮ ಒಂದು ರಾಜ್ಯದಲ್ಲಿ ಈ ರೀತಿಯಾಗಿ ಅಂದ್ರೆ ಒಂದು ಫ್ರೀ ಬಸ್ ಆಗಿರ್ಬೋದು, ಈ ರೀತಿ 5 ಗ್ಯಾರಂಟಿಗಳನ್ನ ಕೊಟ್ವಿ. ಸೊ ಏನ್ ಮಾಡಿದ್ರು ನಮ್ಗೆ ಹೆಣ್ಮಕ್ಳು ಓಟ್ ಹಾಕ್ಬೇಕಾಗಿತ್ತು. ಸೊ ಯಾವುದೇ ರೀತಿಯಾಗಿ ನಾವು ಅನ್ಕೊಂಡಿರುವಂತ ಸ್ಥಾನಗಳು ಬಂದಿಲ್ಲ. ಸೊ ಅದರಿಂದ ನೀವು ಈ ಯೋಜನೆಗಳ ಬಗ್ಗೆ ಒಂದು ಯೋಚನೆಯನ್ನ ಮಾಡಬೇಕು ಅಂತ ರಾಹುಲ್ ಗಾಂಧಿ ಅವರು ಸಹಿತ ಅವ್ರಿಗೆ ಒಂದು CM Siddaramaiah ಆಗಿರ್ಬೋದು ಅಥವಾ ಉಪಮುಖ್ಯಮಂತ್ರಿ DK Shivakumar ಅವರಿಗಾಗಿರ್ಬೋದು ನಾನು ಅವರೊಂದಿಗೆ ಚರ್ಚೆ ನಡೆಸ್ತೀನಿ ಅಂತ ಹೇಳಿದ್ದಾರೆ. ಈ ಒಂದು ಗ್ಯಾರಂಟಿಗಳ ಬಗ್ಗೆ ನಿಲ್ಸೋದಾ ಅಥವಾ ಮುಂದುವರ್ಸೋದಾ ಅಂತ ಹೇಳಿದ್ದಾರೆ. ಸೊ ಇವರು ಒಂದ್ ಕಡೆ ಆದ್ರೆ ಇನ್ನೊಂದು ಕಡೆ ಜನ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಗ್ಯಾರಂಟಿಗಳು ಯಾರಿಗೂ ಕೂಡ ಯೂಸ್ ಆಗ್ತಾ ಇಲ್ಲ, ಯಾರು ಕೂಡ ನಮ್ಗೆ ಗ್ಯಾರಂಟಿ ಫ್ರೀ ಆಗಿ ಬೇಕು ಅಂತ ಯಾರು ಕೂಡ ಕೇಳ್ತಾ ಇಲ್ಲ. ನಾವು ನಮ್ಗೆ ದರವನ್ನ ಕಮ್ಮಿ ಮಾಡಿ, ಬೆಲೆಯಲ್ಲಿ ಕಮ್ಮಿ ಮಾಡಿ ಅಂತ ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಆದ್ರೆ ಇನ್ನೊಂದಿಷ್ಟು ಜನ ಏನ್ ಹೇಳ್ತಾ ಇದ್ದಾರೆ ಬಡವರು ಅಂದ್ರೆ ನಮ್ಗೆ ಫ್ರೀ ಆಗಿ ಕೊಡಿ ಅಂತ ಹೇಳಿ ಅವರು ಓಟ್ ಹಾಕಿದ್ದಾರೆ. ಸೊ ಇನ್ನೊಂದಿಷ್ಟು ಜನ ಏನ್ ಹೇಳ್ತಾ ಇದ್ದಾರೆ, ಯಾವುದೇ ಗ್ಯಾರಂಟಿ ಬೇಡ, ನಾವು ದುಡಿತೀವಿ, ನಾವು ತಿಂತೀವಿ, ನಮ್ಗೆ ಯಾವುದೇ ಗ್ಯಾರಂಟಿ ಬೇಡ ಅಂತ ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಈ 3 ಕೆಟಗರಿಯಲ್ಲಿ ನಿಮ್ಗೆ ಯಾವ ಕೆಟಗರಿ ಇಷ್ಟ?
ಅಥವಾ ಗ್ಯಾರಂಟಿ ಮುಂದುವರಿಸಬೇಕಾ ಅಥವಾ ಬೇಡವಾ, ಅಥವಾ ಗ್ಯಾರಂಟಿಯಲ್ಲಿ ಏನಾದರೂ ಈಗ ದುಡ್ಡು ಹಾಕೋದಲ್ಲಿರ್ಬೋದು ಅಥವಾ ಗೃಹಲಕ್ಷ್ಮಿ ಆಗಿರ್ಬೋದು ಅಥವಾ ಶಕ್ತಿ ಯೋಜನೆ, ಈ ಎರಡರಲ್ಲಿ ಎರಡು ನಿಲ್ಲಿಸ್ಬೇಕಾ ಅಥವಾ ಒಂದು ನಿಲ್ಲಿಸ್ಬೇಕಾ ಅಥವಾ ಗ್ಯಾರಂಟಿನೇ ಬಂದ್ ಮಾಡಿಬಿಡ್ಬೇಕಾ ಐದು ಯೋಜನೆಗಳಂತ ನೀವು ಹೇಳೋದಾದ್ರೆ ನಿಮ್ಮ ಪ್ರಕಾರ ಯಾವುದಾದ್ರೂ ಒಂದು ಕಮೆಂಟ್ ಮಾಡಿ. ಹಾಗೇನೆ ಇದಿಷ್ಟು ಶಕ್ತಿ ಯೋಜನೆ ಮತ್ತು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಇದೀಗ ಸರ್ಕಾರದಲ್ಲಿ ಒಂದು ಚಿಂತನೆಯನ್ನ ನಡೆಸ್ತಾ ಇದ್ದಾರೆ. ಸೊ ಒಂದು ಚರ್ಚೆ ಕೂಡ ವೈರಲ್ ಆಗ್ತಾ ಇದೆ. ಇನ್ನು ಕ್ಷಣಗಣನೆ ಅಂತ ಹೇಳ್ಬೋದು, ಅಥವಾ ಇನ್ನು ಒಂದಿನ ಎರಡು ದಿನದಲ್ಲಿ ಏನಾಗುತ್ತೆ ಅಂತ ಡಿಸೈಡ್ ಮಾಡ್ತಾರೆ. ಸೊ ಆವಾಗ ನಿಮಗೆ ಫುಲ್ ಅಪ್ಡೇಟ್ ತಿಳಿಸ್ತೀನಿ. ಅಲ್ಲಿವರೆಗೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ಹಾಗೇನೆ ಮತ್ತೆ ಮುಂದಿನ ಒಂದು ಅಪ್ಡೇಟ್ಸ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ.